ಹಾಯ್ ಹೆಲೋ ವಿದ್ಯಾರ್ಥಿಗಳೇ ಎಲ್ಲರಿಗೂ ಕುಣಂಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವಿದ್ಯಾರ್ಥಿಗಳೇ ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾ ಪ್ರವೇಶ ಪರೀಕ್ಷೆಗಾಗಿ ನಾವು ಇಂಪಾರ್ಟೆಂಟ್ ಕೆಲವೊಂದು ಇಂಗ್ಲೀಷ್ ವಿಷಯದ ಮಾಡೆಲ್ ಕ್ವಶನ್ಸ್ಗಳನ್ನೇ ಸಾಲ್ವ್ ಮಾಡ್ತಾ ಹೋಗೋಣ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ ತಮಗೆ ಇಷ್ಟ ಆದರೂ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೆ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ ಈಗ ಫಸ್ಟ್ ಕ್ವಶನ್ ನೋಡಿ ರೈಟ್ ದ ಆ್ಯಂಟನಮ್ ಆಫ್ ಡಾರ್ಕ್ ಈಸ್ ಅಂತ ಕೊಟ್ಟಿದ್ದಾರೆ ನೋಡಿ ಕ್ವಶನ್ ಬರ್ ನೋಡಿ ರೈಟ್ ದ ಆ್ಯಂಟನಮ್ ಆಫ್ ಡಾರ್ಕ್ ಈಸ್ ಬ್ಲ್ಯಾಕ್ ಲೈಟ್ ಡಲ್ ನೈಟ್ ಅಂತ ಇದೆ ಇದಕ್ಕೆ ನೋಡಿ ಆ್ಯಂಟನಮ್ ಅಂತದಂದ್ರೆ ಆಪೋಸಿಟ್ ವರ್ಡು ಆಪೋಸಿಟ್ ವರ್ಡ್ ಯಾವುದಂತ ಕೇಳಿದ್ದಾರೆ ಹೌದಾ ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ ಆಪ್ಷನ್ ಬಿ ಡಾರ್ಕ್ ನೈಟ್ ಆಗುತ್ತೆ ಲೈಟ್ ಆಗುತ್ತೆ ಓಕೆನಾ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಓಕೆನಾ ನೆಕ್ಸ್ಟ್ ನೋಡಿ ಸ್ವಾಮಿ ವಿವೇಕಾನಂದ ವಾಸ್ ಬಾರ್ನ್ ಆನ್ ಡ್ಯಾಶ್ ದ ರೈಟ್ ಆನ್ಸರ್ ಈಸ್ ಇದಕ್ಕೆ ಸರಿಯಾದ ಆಪ್ಷನ್ ಡಿ ಟ್ವೆಲ್ತ್ ಆಫ್ ಜನವರಿ ಏಯ್ಟೀನ್ ಸಿಕ್ಸ್ಟಿತ್ರೀ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಓಕೆ ನೆಕ್ಸ್ಟ್ ನೋಡಿ ದ ಡಾಗ್ ಹ್ಯಾಸ್ ಅ ಕ್ಯೂಟ್ ಫೇಸ್ ದ ಅಂಡರ್ಲ್ಯಾಂಡ್ ವರ್ಡ್ ಈಸ್ ಆ್ಯಂಡ್ ನೋಡಿಲಿ ಕ್ಯೂಟ್ ಅನ್ನುವಂಥದ್ದು ಯಾವುದಕ್ಕೆ ಉದಾಹರಣೆ ಆಗಿದೆ ಆಪ್ಷನ್ ಎ ಅಡ್ಜೆಕ್ಟಿವ್ ಅಡ್ವರ್ಬ್ ನೌನ್ ವರ್ಬ್ ಅಂತ ಇದೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಅಡ್ಜೆಕ್ಟಿವ್ ಇಸ್ ದ ರೈಟ್ ಆನ್ಸರ್ ಓಕೆ ನೆಕ್ಸ್ಟ್ ಒನ್ ದ ರಾಂಗ್ ಸ್ಪೆಲ್ಟ್ ವರ್ಡ್ ಈಸ್ ಸ್ಪೀಕ್ ಸ್ಟೋರೀಸ್ ರೀಡ್ ಮಾಂಕ್ ಅಂತ ಇದೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಸ್ಪೀಕ್ ಎಸ್ ಪಿ ಅಂದರೆ ಎಸ್ ಪಿ ಇ ಎ ಕೆ ಆಗಬೇಕು ಅಂದರೆ ಎಸ್ ಪಿ ಇ ಎ ಕೆ ಇದು ಆ ಥರ ಇಲ್ಲ ಸೊ ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್ ಓಕೆ ನೆಕ್ಸ್ಟ್ ನೋಡಿ ದ ರೈಟ್ ದ ಫಾಸ್ಟ್ ಟೆನ್ಸ್ ಆಫ್ ಡೂ ಇಸ್ ಅಂದರೆ ಡೂ ಇದರ ಫಾಸ್ಟ್ ಟೆನ್ಸ್ ಫಾರ್ಮನ ಕೇಳ್ತಾ ಇದ್ದಾರೆ ಆಪ್ಷನ್ ಎ ಡಸ್ ಡಜಂಟ್ ಡಿಡ್ ಡಿಡ್ ಅಂತ ಇದೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಡೂ ಡಿಡ್ ನೆಕ್ಸ್ಟ್ ಕ್ವೆಶನ್ ರಾಜು ವಾಸ್ ಸಿಟ್ಟಿಂಗ್ ಡ್ಯಾಶ್ ಅ ಟ್ರೀ ವಿತ್ ಆನ್ ಆಫ್ ಅಂಡರ್ ಅಂತ ಇದೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ರಾಜಿಂಗ್ ಅಂಡರ್ ಅ ಟ್ರೀ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಒನ್ ಬಿ ಡ್ಯಾಶ್ ಎ ಡ್ಯಾಶ್ ಇ ಡ್ಯಾಶ್ ಆರ್ ಅಂತ ಇದೆ ಫಿಲ್ ದ ಮಿಸ್ಸಿಂಗ್ ಲೆಟರ್ಸ್ ಅಂತ ಕೊಟ್ಟಿದ್ದಾರೆ ಇದಕ್ಕೆ ನಾವು ಏನಂತಂತಂದಾಗ ಬ್ರೇವರಿ ಅಂತ ಆಗತ್ತೆ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಆಪ್ಷನ್ ಬಿ ಓಕೆ ನೆಕ್ಸ್ಟ್ ಒಂದು ನೋಡಿ ಫೈಂಡ್ ದ ಕಾಮನ್ ಜೆಂಡರ್ ಫಾದರ್ ಮದರ್ ಫ್ರೆಂಡ್ ಸನ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಫ್ರೆಂಡ್ ಇದು ಕಾಮನ್ ಜೆಂಡರ್ ಅಂತ ತಿಳಿಲಿ ಮೆನ್ಷನ್ ಮಾಡ್ಬೋದು ಅ ಪರ್ಸನ್ ಹೂ ಸಿಂಗ್ ಸಾಂಗ್ಸ್ ಡಾನ್ಸರ್ ಟೀಚರ್ ಪೊಲೀಸ್ ಸಿಂಗರ್ ಯಾರು ಹಾಡನ್ನು ಹೇಳೋರಿಗೆ ಇಂಗ್ಲೀಷ್ನಲ್ಲಿ ಏನಂತ ಕರೀತಾರೆ ಆಪ್ಷನ್ ಡಿ ಸಿಂಗರ್ ಅಂತ ಕರೀತಾರೆ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಗೆಸ್ ದ ಪಂಕ್ಚುಯೇಷನ್ ಮಾರ್ಕ್ ಆಫ್ ಇದು ಯಾವ ಚಿಹ್ನೆ ಅಂತ ಕೇಳಿದ್ದಾರೆ ಅದ ಇದು ಯಾವ ಚಿಹ್ನೆ ಗೆಸ್ ದ ಪಂಕ್ಚುಯೇಷನ್ ಮಾರ್ಕ್ ಕಾಲನ್ ಸೆಮಿ ಕಾಲನ್ ಹೈಪೆನ್ ಸ್ಕ್ಲ್ಯಾಶ್ ಅಂತ ಇದೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಕಾಲನ್ ಕಾಲನ್ ಇದಕ್ಕೆ ನಾವು ಕನ್ನಡದಲ್ಲಿ ಅರ್ಧ ವಿರಾಮ ಅಂತೇಳಿ ಹೇಳ್ತೀವಿ ಅರ್ಧ ವಿರಾಮ ಓಕೆ ನೆಕ್ಸ್ಟ್ ಕ್ವಶನ್ ದೇರ್ ಆರ್ ಡ್ಯಾಶ್ ಡೇಸ್ ಇನ್ ಅ ವೀಕ್ ಒಂದು ವಾರದಲ್ಲಿ ಎಷ್ಟು ದಿನಗಳಿರ್ತವೆ ಸಿಕ್ಸ್ ಏಟ್ ಫೈವ್ ಸವೆನ್ ಆಪ್ಷನ್ ಡಿ ಸವೆನ್ ಇಸ್ ದ ರೈಟ್ ಆನ್ಸರ್ ಹಾಗೆ ಯಾರೆಲ್ಲ ಈ ಒಂದು ಕ್ಲಾಸನ್ನು ಕೇಳ್ತಾ ಇದ್ದಾರೆ ಯಾರು ಲೈಕನ್ನು ಕೊಟ್ಟಿಲ್ಲ ಒಂದು ಲೈಕನ್ನು ಕೊಡಿ ಹಾಗೆ ಯಾರು ಇದುವರೆಗೂ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಕೊಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬನ್ನು ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ದ ಸೌಂಡ್ ಮೇಡ್ ಬೈ ಕ್ರೌ ಈಸ್ ಕಾವ್ ತ್ರಿಪ್ ಕೋ ಬ್ಲೀಟ್ ಅಂತ ಇದೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಕಾವ್ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಒನ್ ಐ ಲವ್ Dogs, but I hate cats. Find the nouns. Find the nouns. anta the option A. love and dogs. Hate and cats. Dogs and cats. Cats only. anta. the the right answer is option C. Right answer. Option C is the right answer. Dogs and कैट्स द फ्लूरल फारम आफ द वर्ड आक्स इतना फ्लूरल फारम ऐन आक्स आक्सस् आक्सन आक्स आक्सस् द रईट आंसर इस आपशन बी आक्स फैंड दोड वन औटक्टर्स नर्स पेशेंट सर्जन अंत द रईट आंसर इस आपशन patient. patient. next one. easy come. Uh, easy go means easy come. easy come. Um, easy go means what is hard to achieve is also simple to lose. what is hard to achieve is also hard to loss. What is simple to achieve is also never loss. What is simple to achieve is also simple to loss. The right answer is option D. What is simple to achieve is also simple to loss. Next one. The prefix of the word respect is. रेस्पेक्ट ऑप्शन ए अनरेस्पेक्ट डिसरेस्पेक्ट मिसरेस्पेक्ट नॉनरेस्पेक्ट द रईट आंसर इस ऑप्शन बी ऑप्शन बी इस द रईट आंसर डिसरेस्पेक्ट नैक्स्ट क्वेश्चन ई कॉम मई डैश डेली टीथ फेस् हेर नेेर डेली ಕೋಮ ತಂದ್ರೆ ಹಣಿಗೆ ಬಾಚಣಿಗೆ ಅಲ್ವಾ ನೆಕ್ಸ್ಟ್ ನೋಡಿ ಭರತನಾಟ್ಯಂ ತಮಿಳುನಾಡು ಭರತನಾಟ್ಯಂ ತಮಿಳ್ನಾಡು ಓಕೆ ಒಂದು ಸ್ಟೇಟ್ಮೆಂಟ್ ಮುಗೀತು ಹಾಗಿದ್ರೆ ಯಕ್ಷಗಾನ ಡ್ಯಾಶ್ ಕರ್ನಾಟಕ ಕೇರಳ ತಮಿಳ್ನಾಡು ನೆಕ್ಸ್ಟ್ ಒನ್ ಪಂಜಾಬ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಕರ್ನಾಟಕ ಹಾಗೆ ವಿದ್ಯಾರ್ಥಿಗಳ ಯಾರೆಲ್ಲ ಇದುವರೆಗೂ ಲೈಕನ್ನು ಕೊಟ್ಟಿಲ್ಲ ಒಂದು ಲೈಕನ್ನು ಕೊಡಿ ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ಕ್ಲಾಸನ್ನು ಆದಷ್ಟು ಶೇರ್ ಮಾಡಿ ಅರೇಂಜ್ ದ ವರ್ಡ್ ಆ್ಯಸ್ ಯು ಫೈಂಡ್ ದಮ್ ಇನ್ ಅ ಡಿಕ್ಷ್ನರಿ ಬಾಯ್ ಬ್ಯಾಟ್ ಬ್ಯೂಸ್ ಬೈ ಬೈಕ್ ಬಾಯ್ ಬ್ಯಾಟ್ ಬೈ ಬೈಕ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ बीस द राइट आंसर ओके थैंक्स फॉर वाचिंग कुणबी ब्रदर्स यूट्यूब चैनल